ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ RT ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ಆನೇಕಲ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಹೀಲಲಿಗೆ ಗ್ರಾಮದ ಶ್ರೀಮತಿ ನಂದಾದೀಪ ನಾರಾಯಣಸ್ವಾಮಿರವರ ಪುತ್ರರಾದ ಎನ್ ಅರವಿಂದ್ ರವರ ಒಂದು ಅಡ್ವೊಕೇಟ್ ಕಚೇರಿಯ ಉದ್ಘಾಟನಾ ಸಮಾರಂಭದ ತುಣುಕುಗಳನ್ನು ನೋಡೋಣ ಬನ್ನಿ ಹಾಗೂ ಅವರ ಮನದಾಳದ ಮಾತುಗಳನ್ನು ಒಂದು ಸಲ ಆಲಿಸೋಣ ಬನ್ನಿ.
ನಿಜವಾಗ್ಲೂ ನಿಮ್ಮ ತಂದೆ ತಾಯಿಗಳ ಮುಖ್ಯ ಕಾರಣ, ಅವ್ರ ಬಗ್ಗೆ ಒಂದೆರಡು ಮಾತಾಡಿ ದಯವಿಟ್ಟು.
ಖಂಡಿತ. ಇಲ್ಲೇ ನಿಮ್ಮ ಎದುರುಗಡೆನೆ ಅಕ್ಕಪಕ್ಕ ಕಾಣಿಸ್ತಿದ್ದಾರೆ ನಮ್ಮ ತಂದೆ ತಾಯಿ. ನಾವು ಇಲ್ಲಿವರೆಗೂ ನಾನು ಬರ್ಬೇಕಂದ್ರೆ ಇವರಿಬ್ಬರೇ ಕಾರಣ. ಸ್ಕೂಲಿಂದ ಹಿಡಿದು ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ನಾನು 5 ವರ್ಷ ಹಾಸ್ಟೆಲಲ್ಲಿದ್ದು LLB complete ಮಾಡಿದ್ದು ಆವಾಗ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಪೋರ್ಟಿವ್ ಆಗಿದ್ದು, ಇವತ್ತು ಆಫೀಸ್ ಓಪನ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅವರೇ ಕಾರಣಕರ್ತರು. ಅವರಿಲ್ಲ ಅಂದ್ರೆ ಇಷ್ಟವರೆಗೂ ನಾನು ಬರೋದಕ್ಕೆ ಸಾಧ್ಯನೇ ಇಲ್ಲ.
ಆವಾಗಿಂದಾನೆ ಇವಾಗೂನು ಕೂಡ ಜೊತೆ ಜೊತೆಯಲ್ಲೇ ಇದ್ದಾರೆ.
ಈಗಲೂ ಜೊತೆಯಲ್ಲೇ ಇದ್ದಾರೆ. ಖಂಡಿತವಾಗ್ಲೂ ಅವ್ರ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರುತ್ತೆ ನನಗೆ. ಅವರಿಂದನೇ ನಾನು ಇಷ್ಟು ಮಾತ್ರ ಬರೋದಕ್ಕೆ ಸಾಧ್ಯ. ತಂದೆ ತಾಯಿ ಇಲ್ಲ ಅಂದ್ರೆ ಈಗಿನ ಕಾಲದಲ್ಲಿ ತಂದೆ ತಾಯಿ ಅಂದ್ರೆ ತುಷ್ಟವಾಗಿ ನೋಡೋ ಇದ್ರಲ್ಲಿ ಅವ್ರು ನಮಗೆ ಸಪೋರ್ಟಿವ್ ಆಗಿದ್ದು ನಮ್ಗೆ ಇಷ್ಟು ಮಾತ್ರ ಮಾರ್ಗದರ್ಶನ ಮಾಡಿರೋದಕ್ಕೆ ನಾನು ಗ್ರೇಟ್ಫುಲ್ ಅಂತ ಫೀಲ್ ಮಾಡ್ತೀನಿ.
ಬಹಳ ಧನ್ಯವಾದಗಳು.
ನಮಸ್ಕಾರ.
ನಿಮ್ ಗುರುಗಳ ಬಗ್ಗೆ ಏನೋ ಎರಡು ಮಾತಾಡ್ಬೇಕು ಅಂತ ಇದ್ರಿ ಪಾಪ.
ನಮ್ಮ ಗುರುಗಳಿವರು ಸದಾಶಿವ ಅವರು ಅಂತೇಳಿ ಮಂಚನಹಳ್ಳಿ. ಇದು ಅರ್ಚಕರು ಮತ್ತೆ ಜ್ಯೋತಿಷ್ಯ ಶಾಸ್ತ್ರಜ್ಞರು. ಅವರ ಮಾರ್ಗದರ್ಶನದಲ್ಲೇ ನಾವು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯವಾಯಿತು. ಸ್ಕೂಲಲ್ಲಾಗಿರ್ಬೋದು, ಸ್ಕೂಲಿಂದ ಆಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಇಂಥ ಕೋರ್ಸ್ ತಗೊಳ್ಳಿ, ಈ ಥರ ಮಾಡಿ ಮುಂದೆ ಹೋಗಿ ಮುಂದೆ ಬರ್ತೀರಾ ಅಂತೇಳಿ. ನಾವು ಕಾಲೇಜಲ್ಲಾಗಿರ್ಬೋದು, ನಾನು ಗೋಲ್ಡ್ ಮೆಡಲ್ ತಗೊಳೋದಕ್ಕಾಗಿರ್ಬೋದು, ಕಾಲೇಜ್ ಅಡ್ಮಿಷನ್ ತಗೊಳೋದು ನನಗೆ ಗೌರ್ನಮೆಂಟ್ ಸೀಟೇ ಸಿಕ್ತು. ನಾನು ಫೀಸು ಗೌರ್ನಮೆಂಟ್ ಫೀಸ್ ಏನಿದೆ ಅಷ್ಟೇ ಕಟ್ಟಿದ್ದು, ಡೊನೇಷನ್ ₹1 ಕೊಟ್ಟಿಲ್ಲ. ಎಲ್ಲ ಇವ್ರ ಮಾರ್ಗದರ್ಶನನೇ, ಎಲ್ಲ ಇವ್ರು ಹಾಕೊಟ್ಟಿರೋ ಹಾದಿಯಲ್ಲಿ ನಡ್ಕೊಂಡ್ ಬಂದಿರೋದಕ್ಕೆ ಗುರು ಹಿಂದೆ ಇರ್ಬೇಕಂತೆ. ಇವರೇ ನಮ್ಮ ಗುರುಗಳು. ಇವ್ರು ಇರೋದಕ್ಕೆ ನಾವು ಇವತ್ತು ಇಷ್ಟು ಮಾತ್ರ ಆಫೀಸ್ ಓಪನ್ ಮಾಡಿದೀನಿ. ಅವ್ರ ಆಶೀರ್ವಾದ ಎಲ್ಲ.
ನೀವೇ ಎರಡು ಮಾತಾಡಿ ನಿಮ್ಮ ಇವ್ರ ಬರೀ ಅರವಿಂದ್ ಬಗ್ಗೆ.
ಅರವಿಂದರು ಹೇಳ್ಬೇಕಾದ್ರೆ ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ಗುರಿ ಮುಟ್ಬೇಕಾದ್ರೆ ಒಬ್ಬ ವ್ಯಕ್ತಿ ಗುರು ಬೇಕು. ಗುರು ಇಲ್ಲದೆ ಗುರಿ ಮುಟ್ಟಕ್ಕಾಗೋದಿಲ್ಲ.
ಖಂಡಿತ.
ಆದ ಕಾರಣದಿಂದ ಅರವಿಂದ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, SLC ಓದಿದಾಗ SLC pass ಆದ್ಮೇಲೆ ನಾನು ಏನು ಮಾಡಬೇಕು ಮುಂದಿನ ಒಂದು ಯೋಜನೆ ಅಂತಂದು ಏನು ತಗೊಂಡ್ರಪ್ಪ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಗೊಂದಲದಲ್ಲಿದ್ದರು. ನಾನು ಅವರ ಜಾತಕನ ಚೆಕ್ ಮಾಡಿ ಪರಿಶೀಲನೆ ಮಾಡಿ, ಇಲ್ಲಪ್ಪ ನಿಮಗೆ ಗಜಕೇಸರಿ ಯೋಗ ಇದೆ, ನಿಮ್ಮ ಒಂದು ಜಾತಕ ಭಾಳ ಉನ್ನತ ಮಟ್ಟದಲ್ಲಿ ಇರ್ತೀರಾ, ನೀವು ಒಂದು ಸ್ನಾತಕೋತ್ತರ ಪದವಿ ಆಗಿರ್ಬೋದು ಅಥವಾ ಒಂದು ಲಾ ಆ್ಯಂಡ್ ಆರ್ಡ್ರು ತಗೊಳ್ತಕ್ಕಂಥ ಒಂದು ಇದಿದೆ ಅಂತ ಹೇಳ್ಬಿಟ್ಟು
Card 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 visiting card.
ಸರಿ ನಾವು ಮಾರ್ಗದರ್ಶನ ಕೊಟ್ವಿ, ಇದೇ ಥರ ಹೋಗ್ಬೇಕು ಇದೇ ಥರ ಹೋಗ್ಬೇಕು ಅಂತ. ಅರವಿಂದ್ ಅವರು ಸಹ ಅವ್ರ ತಂದೆ ತಾಯಿಗಳು ಸಹ ನಮ್ಮ ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಮ್ಮ ಮಾರ್ಗದರ್ಶನ ಇಲ್ಲದೆ ಹೋಗೋದಿಲ್ಲ. ಈ ಒಂದು ಉನ್ನತ ಶ್ರೇಣಿಗೆ ಬರ್ಬೇಕಂತಂದ್ರೆ ಅರವಿಂದರು ನಾವು ಕಾರಣ, ನಮ್ಮ ವಿದ್ಯಾ ಕಾರಣ.
ಖಂಡಿತ.
ಅರವಿಂದ್ ಜೊತೆಯಲ್ಲಿ ಇನ್ನೂ ಅನೇಕ ಭಕ್ತಾದಿಗಳು ಮತ್ತು ಶಿಷ್ಯರುಗಳೇ ಇರ್ಬೋದು, ಅವ್ರಿಗೂ ಸಹ ಒಳ್ಳೆ ಮಾರ್ಗದರ್ಶನ ಕೊಟ್ಟು ನಾವು 30 ವರ್ಷದಿಂದ ಜ್ಯೋತಿಷ್ಯ ಮತ್ತು ವಾಸ್ತುವಿನ ಒಂದು ದಾರಿನಲ್ಲಿ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬ ನಮ್ಮ ಗ್ರಾಹಕರಿಗೆ ಮತ್ತು ನಮ್ಮಲ್ಲಿ ಬರ್ತಕ್ಕಂಥ ಶಿಷ್ಯವರ್ಗಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಒಳ್ಳೆ ಗುಣ ಮತ್ತು ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಇವತ್ತಿನ ಕಾಲದಲ್ಲಿ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ನಾವು ಅದನ್ನೇ ಮಾರ್ಗದರ್ಶನ ಕೊಡೋದು. ಏನೇ ಒಂದು ಗ್ರಹ ದೋಷ ಗೃಹ ದೋಷ ಇದ್ರೂ ಅವ್ರು ಈ ರೀತಿ ಈ ರೀತಿ ಹೋಗಿ ಅಂತ ಹೇಳ್ಬಿಟ್ಟು ಮಾರ್ಗದರ್ಶನದಲ್ಲಿ ನಾವು ಅವ್ರನ್ನ ಕೈ ಹಿಡ್ಕೊಂಡೋಗಿ ಕರ್ಕೊಂಡು ಬಿಡ್ತಕ್ಕಂಥ ಜವಾಬ್ದಾರಿ ನಮ್ದಾಗಿರೋ ಕಾರಣಾಂತರದಿಂದ ನಾವು ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಇವತ್ತು ಅಷ್ಟೇ ಮುಂದೊಂದಷ್ಟೇ ನಮ್ಮ ಮಾರ್ಗದರ್ಶನದಲ್ಲಿ ಅರವಿಂದ್ ಅವರು ಹೋಗ್ತಾರೆ ಹೋಗ್ತಾರೆ ಅಂತ ಹೇಳಿ ನಾನು ಎರಡು ಮಾತಿಗೆ ಮುಗಿಸೋದಕ್ಕೆ ಧನ್ಯವಾದ.
ಧನ್ಯವಾದಗಳು. ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಅರವಿಂದ್ ಅಂತೇಳಿ. ನಮಸ್ತೆ ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಓಕೆ ಸರ್, ಮತ್ತೆ ನೀವು ಎಷ್ಟು ಯಾವ ಬ್ಯಾಚಲ್ಲಿ ನೀವು ಇದು ಕಂಪ್ಲೀಟ್ ಮಾಡಿದ್ರೆ?
ಸರ್, ನಾವು 2020ರಲ್ಲಿ ನಂದು BA LLB complete ಆಯಿತು. 2021ರಲ್ಲಿ LLM complete ಆಯಿತು.
ಹಾಂ, ಓಕೆ.
ನಾನು ಅಲಯನ್ಸ್ ಯೂನಿವರ್ಸಿಟಿಯಲ್ಲಿ LLM complete ಮಾಡಿದ್ದು.
ಹಾಂ,
ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ BA LLB complete ಆಯಿತು. ಎರಡು ಸಬ್ಜೆಕ್ಟ್ಸಲ್ಲಿ ನನಗೆ ಗೋಲ್ಡ್ ಮೆಡಲ್ ಬಂದಿದೆ.
ಯಾವ್ಯಾವುದ್ರಲ್ಲಿ?
ನನಗೆ ಜೂರಿಸ್ಪ್ರುಡೆನ್ಸಲ್ಲಿ ಮತ್ತು ಫ್ಯಾಮಿಲಿ ಲಾ ಅಲ್ಲಿ ಎರಡು ಸಬ್ಜೆಕ್ಟಲ್ಲಿ ಗೋಲ್ಡ್ ಮೆಡಲ್ ಬಂದಿದೆ.
ಹಾಂ, ಓಕೆ.
ನೀವೇ ನೋಡ್ಬೋದು, ಹಿಂದೆ ಕಾಣ್ತಾ ಇದೆ.
ಗೋಲ್ಡ್ ಮೆಡಲಿಸ್ಟಾ ನೀವು? ಓಕೆ, ಭಾಳ ಸಂತೋಷ ಆಯಿತು.
ಹೌದು
ಮತ್ತು ಈಗ
ಸರ್, ಈಗ ನಾವು ಪ್ರಾಕ್ಟೀಸ್ ಶುರು ಮಾಡಿ 3 ವರ್ಷ ಆಯಿತು. ಈಗ ನಮ್ಮ ಗುರುಗಳು ಬಂದ್ಬಿಟ್ಟು ಮೋಹನ್ ಕುಮಾರ್ ಡಿ ಅಂತೇಳಿ, ಅವ್ರು ಹೈಕೋರ್ಟ್ ಅಡ್ವೊಕೇಟು.
ಯಾರು ನಿಮ್ಮ ಗುರುಗಳು ಯಾರಿದ್ದಾರೆ? ಓಕೆ ಓಕೆ
ಅವರು ಕ್ರಿಮಿನಲ್ ಮತ್ತೆ ರಿಟ್ ಪಿಟಿಷನ್ ಸೈಡಲ್ಲಿ ತುಂಬ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಓಕೆ.
ನಾವು ಅವ್ರ ಹತ್ರನೇ 2 ವರ್ಷದಿಂದ ಅವ್ರ ಹತ್ರ ನಾವು ಕೆಲಸ ಮಾಡ್ತಿದ್ದೀವಿ.
ಹಾಂ,
ಈಗಲೂ ಅವ್ರ ಹತ್ರನೇ ಕಂಟಿನ್ಯೂಷನ್ ಮಾಡ್ತಿದ್ದೀವಿ. ಈಗ ಅವ್ರ ಮಾರ್ಗದರ್ಶನದಲ್ಲೇ ನಾವು ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀವಿ. ನಾವು ಈಗ ಹೈಕೋರ್ಟಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಓಕೆ.
ಮತ್ತೆ ಇಲ್ಲಿ ಆನೇಕಲ್ಲಲ್ಲೂ ಮಾಡ್ತೀವಿ. ಮತ್ತೆ ಆಲ್ ಓವರ್ ಕರ್ನಾಟಕ ಎಲ್ಲಿದ್ರು ನಾವು ಎಲ್ಲ ಕಡೆ ಹೋಗಿ ಬರ್ತೀವಿ
ಮತ್ತು ಯಾವ ಕೇಸಲ್ಲಿ ಸ್ಪೆಷಲೈಸೇಷನ್ ಮಾಡ್ತಾ ಇದ್ದೀರಾ ನೀವು?
ಸರ್. ನಾವು ಜಾಸ್ತಿ ರಿಟ್ ಪಿಟಿಷನ್ನು ಮತ್ತೆ criminal appeal, criminal petitions, bail, 482, KLR matters, BDA matters, LA matters, land acquisition matters, ಪ್ರತಿಯೊಂದು ಎಲ್ಲ ಕೇಸಸ್ಸು ಮಾಡ್ತೀವಿ.
ಹಾಂ, okay okay okay.
ನೀವು ನಿಮ್ಮ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಅದಕ್ಕೆ ನಾವು ಸೊಲ್ಯೂಷನ್ ಕೊಡೋದಕ್ಕೆ ನಾವು ತಯಾರಿದ್ದೀವಿ.
ಏನಾನ ಸಾಮಾನ್ಯ ಜನಗಳು ಮೊಬೈಲಲ್ಲಿ ಏನಾನ ನಿಮಗೆ ಫ್ರೀ ಕನ್ಸಲ್ಟೇಷನ್ನು ಇಲ್ಲ ಆಫೀಸಿಗೆ ಬಂದು ಏನೇ ಇದ್ರೆ ಏನು ಸೌಲಭ್ಯ ಇದೆಯಾ ನಿಮ್ಮ ಹತ್ರ?
ಖಂಡಿತವಾಗ್ಲೂ ಅದು ಯಾರಿದ್ರು ಯಾವಾಗ ನನ್ನ ನಂಬರ್ ಕೊಡ್ತೀನಿ, ನನ್ನ ಕಾರ್ಡ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ.
ಹಾಂ,
ನೀವು ಯಾವತ್ತೇ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ನಾವು 24x7 available ಇರ್ತೀವಿ.
ಓಕೆ.
ನಾವು ಇವಾಗ ಸ್ಟೇಷನ್ ವಿಸಿಟ್ ಮಾಡ್ತೀವಿ. ರಾತ್ರಿ ಹೊತ್ತು ಯಾರಿಗೋ ಏನೋ ಅರೆಸ್ಟ್ ಆಯಿತು, ಮತ್ತೆ ಪೊಲೀಸವ್ರು ತೊಂದರೆ ಕೊಟ್ಟರು, ಇನ್ನೊಬ್ರು ತೊಂದರೆ ಕೊಟ್ಟರು, ನಾವು ಯಾವುದೇ 24x7 ನಿಮ್ಗೆ ಅವೈಲಬಲ್ ಇರ್ತೀವಿ.
ಹೌದು.
ನಾವು ಇರೋದೇ ಸರ್ವಿಸ್ ಕೊಡೋದಕ್ಕೆ. ನಾವು ನೀವು ಎಷ್ಟೊತ್ತಿಗೆ ಆಗಿರ್ಬೋದು, ಏನಕ್ಕೆ ನಾವು ರಾತ್ರಿ ಹೊತ್ತಲ್ಲಿ ಫೋನ್ ಮಾಡಿದ್ರು ಫೋನ್ ತೆಗಿತೀವಿ. ನಿಮ್ಗೆ ಏನು ಅಡ್ವೈಸ್ ಬೇಕು ಪ್ರತಿಯೊಂದು ನಮ್ಮ ಕಡೆಯಿಂದ ನಾವು ಸರ್ವಿಸು ಕೊಟ್ಟೇ ಕೊಡ್ತೀವಿ. ನಾವು ಸಾರ್ವಜನಿಕರಿಗೋಸ್ಕರನೇ ನಾವು ಇರೋದು, ಈ ಪ್ರೊಫೆಷನ್ಗೆ ಬಂದಿರೋದು. ನಾವು ಈ ಪ್ರೊಫೆಷನ್ಗೆ ಬರೋ ಕಾರಣ ಸಾರ್ವಜನಿಕರಿಗೆ ಏನಾದರೂ ಒಂದು ಒಳ್ಳೇದು ಮಾಡೋಣ ಅಂತೇಳಿ. ನಮಗೆ ದುಡ್ಡು ಮಾಡೋದಾಗ್ಲಿ ಮನಿ ಮಾಡೋದಾಗ್ಲಿ ಇಂಟೆನ್ಷನ್ ಇಲ್ಲ. ಈಗ ನಾನು ಒಂದು ಸಂದೇಶ ಏನು ಕೊಡ್ತೀನಿ ಅಂತ ಹೇಳಿದ್ರೆ, ಸಾರ್ವಜನಿಕರಾಗಿರ್ಬೋದು ಯಾರೇ ಆಗಿರ್ಬೋದು, ಈಗ ಇತ್ತೀಚಿನ ದಿನಗಳಲ್ಲಿ ಲ್ಯಾಂಡ್ ಕೇಸಸ್ಸು ಮತ್ತೆ ಒರಿಜಿನಲ್ ಸೂಟ್ಸು ಇಂಥ ಇದರಲ್ಲಿ ಸಾರ್ವಜನಿಕರು ತುಂಬಾ ಸಿಗಾಕೊಳೋದು ಜಾಸ್ತಿ. ಪಾರ್ಟಿಷನ್ ಸೂಟ್ ಆಗ್ಬೋದು, ಮತ್ತೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಗ್ಬೋದು, ಮತ್ತೆ ಬೌಂಡ್ರಿ ಡಿಸ್ಪ್ಯೂಟ್ಸ್ ಆಗ್ಬೋದು.
ಓಕೆ ಓಕೆ.
ಈ ತರದ್ರಲ್ಲಿ ತುಂಬಾ ಜನಗಳು, ಮತ್ತೆ ಚೆಕ್ ಬೌನ್ಸ್ ಕೇಸಸ್ ಆಗಿರ್ಬೋದು, ಸಾಮಾನ್ಯ ಜನರು ಇದ್ರಲ್ಲೇ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ ತುಂಬಾ. ಸೊ ಅಂಥವ್ರಿಗೆ ನಾವು ಈಸಿ ರಿಲೀಫು ವೇ ಏನ್ ಮಾಡ್ಬೋದು ನಮ್ ಕಡೆಯಿಂದ ಬೇಗ ಸ್ಪೀಡಿ ಡಿಸ್ಪೋಸಲ್ ಆಗೋ ತರ ನಾವು ಮಾಡ್ತೀವಿ. ಮತ್ತೆ ನಾನೊಂದು ಸಜೆಷನ್ ಏನು ಅಂದ್ರೆ, ಪ್ರತಿಯೊಂದು ಸೈಟ್ಸ್ ತಗೊಬೇಕಾಗಿರ್ಬೋದು, ಮಾರ್ಬೇಕಾದ್ರೆ ಪ್ರತಿಯೊಂದು ಖಾತಾ ಮತ್ತೊಂದು ಎಲ್ಲ ಲೀಗಲ್ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಸುಮ್ನೆ ನಾಳೆ ದಿನ ಕಮ್ಮಿಗೆ ಸಿಕ್ತು ರೆವಿನ್ಯೂ ಸೈಟ್ಸ್ ಅಂದ್ಬಿಟ್ಟು ತಗೊಂಡು ದುಡ್ಡು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನೀವು 10 ಲಕ್ಷ ಒಂದ್ 5 ಲಕ್ಷ ಜಾಸ್ತಿ ಆದ್ರೂನು ಒಳ್ಳೆ ಚೆನ್ನಾಗಿರೋ ಲೇಔಟ್ ಅಲ್ಲೇ ತಗೊಳ್ಳಿ. ಗೇಟೆಡ್ ಕಮ್ಯುನಿಟಿ ಇರುತ್ತೆ, ನಿಮ್ಗೆ ಎಲ್ಲಾ ತರನು ನಿಮ್ಗೆ ಅನುಕೂಲ ಇರುತ್ತೆ, ವಾಟರ್ ಫೆಸಿಲಿಟಿ ಇದು ಎಲ್ಲ. ನೀವು ರೆವಿನ್ಯೂ ಸೈಟ್ಸ್ ತಗೊಂಡು ನೀವು ನಾಳೆ ದಿನ ಅದನ್ನ ನಾಳೆ ದಿನ ಏನೋ ಒಂದು ಕೇಸ್ ಆಯ್ತು, ಅದಕ್ಕೆ RERA approval, BMRDA, BDA approval ಎಲ್ಲ ಬೇಕಾಗುತ್ತೆ. ಅದು ದಾರಿ ಇಲ್ದಿರ ಎಲ್ಲ ಇದು ಸಮಸ್ಯೆಗೆ ಒಳಗಾಗ್ಬೇಡಿ. ಎಲ್ಲ ನೀಟಾಗಿ ಕ್ಲಿಯರ್ ಇರೋದು ಎಲ್ಲ ಮಾಡ್ಕೊಳ್ಳಿ. ಮತ್ತೆ ಸ್ಟೇಷನ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ನಿಮಗೆ ಬೇಸಿಕ್ ಇನ್ಫಾರ್ಮೇಶನ್ ತಿಳ್ಕೊಂಡು ಹೋಗಿ. ನಿಮ್ಮ ರೈಟ್ಸ್ ಏನು, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆರ್ಟಿಕಲ್ 14, 21, ನಿಮ್ಮ ರೈಟ್ಸ್ ಏನಂತ ತಿಳ್ಕೊಳ್ಳಿ. ನಿಮ್ಮ ರೈಟ್ಸ್ ತಿಳ್ಕೊಂಡು ಸ್ಟೇಷನ್ಗೆ ಹೋದ್ರೆ ಅವ್ರು ಏನು ಮಾಹಿತಿ ಕೊಡಬೇಕು, ಏನು ನೀವು ಯಾವ ರೀತಿ, ನೀವು ಇನ್ಸ್ಪೆಕ್ಟರ್ ರೈಟ್ರು, ಮತ್ತೆ ಅಲ್ಲಿ ಸ್ಟೇಷನ್ ಹೌಸ್ ಆಫೀಸರ್ ಅಂತ ಇರ್ತಾರೆ. ಈ ಪ್ರತಿ ಒಂದನ್ನು ನೀವು ನೋಡ್ಕೊಂಡು ನೀವು ಮಾಹಿತಿ ತಿಳ್ಕೊಂಡು ಹೋಗಿ. ಮತ್ತೆ ತಾಲೂಕ್ ಆಫೀಸ್ಗೆ ಹೋದ್ರೂ ಅಷ್ಟೇನೆ, ನೀವು ಅರ್ಜಿ ಎಲ್ಲ ಹಾಕ್ಬೇಕು, ಆ ಅರ್ಜಿ ಎಷ್ಟು ದಿನದೊಳಗೆ ವಿಲೆ ಆಗ್ಬೇಕು, ಏನು ಯಾವ ತರ ನೀವು ಇನ್ಫಾರ್ಮೇಶನ್ ತಗೊಂಡು ನೀವು ಅಲ್ಲಿಗೆ ಹೋದಾಗ ನಿಮ್ ಕೆಲಸ ಬೇಗ ಆಗುತ್ತೆ. ನಿಮ್ಮ ಹತ್ರ ಮಾಹಿತಿ ಇಲ್ದಿರಾಗ ನೀವು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗಿರ್ಬೋದು, ಇವಾಗ ಕೋರ್ಟ್ಗೆ ಆಗಿರ್ಬೋದು, ತಾಲೂಕ್ ಆಫೀಸ್ಗೆ ಆಗಿರ್ಬೋದು, ಸ್ಟೇಷನ್ಗೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಅಧಿಕಾರಿ ಆಫೀಸ್ಗೆ ಹೋಗಿರ್ಬೋದು. ಫಸ್ಟ್ ಅವ್ರ ಅಧಿಕಾರ ಏನು, ಅವ್ರ ಪವರ್ಸ್ ಏನು, ಅವ್ರು ಏನ್ ಕೆಲಸ ಮಾಡ್ಬೋದು, ಅವ್ರ ಅಂಡರಲ್ಲಿ ಎಷ್ಟು, ಅವ್ರ ವ್ಯಾಪ್ತಿ ಏನು ಅಂತ ತಿಳ್ಕೊಂಡು ನೀವು ಹೋದಾಗ ನಿಮ್ ಕೆಲಸ ಬೇಗ ಆಗುತ್ತೆ. ನೀವು ಕೆಲಸ ಒಬ್ರ ಹತ್ರ ಅಧಿಕಾರಿ ಯಾರೋ ಇರ್ತಾರ ಆ ಒಂದು ಪರ್ಟಿಕ್ಯುಲರ್ ಸಮಸ್ಯೆಗೆ, ನೀವು ಬೇರೆ ಯಾರ ಹತ್ರನೂ
ಈಗ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಜನ ದಿಗಿಲು ಬೀಳ್ತಾರೆ, ಅದು ಇವತ್ತಿನ ದಿನನೂ ಖಂಡಿತ ಇದೆ, ಅದು ಖಂಡಿತ.
ಏನು ಭಯ ಪಡೋದು ಏನು ಅವಶ್ಯಕತೆ ಇಲ್ಲ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರೂ ಈಗಿರೋ ಪೊಲೀಸ್ ಅವರು, ನಮ್ ಕರ್ನಾಟಕ ಪೊಲೀಸು ತುಂಬಾ ಕೋಆಪರೇಟಿವ್ ಆಗಿ ಇದ್ದಾರೆ. ಯಾರೋ ಕೆಲವರು ಒಂದು ಅದರಲ್ಲಿ 10% ಮಾತ್ರ ಭ್ರಷ್ಟರಿದ್ದಾರೆ. ನಾವು ಎಲ್ಲಾ ಪೊಲೀಸ್ ಅಧಿಕಾರಿಗಳನ್ನು ನಾವು ಭ್ರಷ್ಟರಂತ ಹೇಳೋದಕ್ಕಾಗಿ ಬ್ಲೇಮ್ ಮಾಡಕ್ಕಾಗೋದಿಲ್ಲ.
ಎಲ್ಲಾನು ಬ್ಲೇಮ್ ಮಾಡಕ್ ಆಗೋದಿಲ್ಲ ಖಂಡಿತ.
ಮತ್ತೆ ಪ್ರತಿಯೊಬ್ರು ಸಹಕಾರ ಮಾಡ್ತಾರೆ. ಇವಾಗ ಅವ್ರು ಅಷ್ಟು ಚೆನ್ನಾಗಿ ನಮ್ಗೆ ಸಪೋರ್ಟಿವ್ ಆಗಿ ಅವರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಾ ಇರೋದಕ್ಕಾಗಿ ನಾವು ಇಲ್ಲಿ ಆರಾಮಾಗಿ ಇಷ್ಟು ನಾವು ಇರಕ್ ಸಾಧ್ಯ. ನಾವು ಬೇರೆ ಸ್ಟೇಟ್ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕ ಪೊಲೀಸ್ ಅವರು ತುಂಬಾ ಎಫಿಷಿಯೆಂಟ್ ಆಗಿ ಕೆಲಸ ಮಾಡ್ತಾರೆ. ಬಟ್ ಅದರಲ್ಲಿ 10% ಪೊಲೀಸ್ ಅವರು ತುಂಬಾ ವರ್ಸ್ಟ್ ಇದ್ದಾರೆ. ನೀವು ನೋಡ್ಕೊಂಡು ದುಡ್ಡು ಕೊಡೋದಾಗಿರ್ಬೋದು, ದುಡ್ಡು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ನಾವು ಆಸ್ ಎ ಲಾಯರು ಆಗಿ ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಹೇಳ್ತೀನಿ, ನೀವು ನಮ್ಮ ಕಡೆಯಿಂದ ಹೋದ್ರೆ ನಿಮ್ಗೇನು ತೊಂದರೆ ಆಗೋದಿಲ್ಲ. ನಾವ್ ಇರ್ತೀವಿ, ನಾವು ಗೈಡ್ ಮಾಡ್ತೀವಿ. ಗೈಡೆನ್ಸ್ ತಗೊಂಡ್ ನೀವು ಹೋಗಿ. ನೀವು ವಿತೌಟ್ ಗೈಡೆನ್ಸ್ ಹೋದಾಗ ಏನಂದ್ರೆ ನಿಮ್ಗೆ ಗೊತ್ತಿರಲ್ಲ ಯಾವ್ಯಾವ ಕಾನೂನು, ಯಾವ್ಯಾವ IPC ಅಲ್ಲಿ ಯಾವ್ಯಾವ ಸೆಕ್ಷನ್ಸ್ ಬರುತ್ತೆ, ಅದು ಕಾಗ್ನೈಸಬಲ್ ಅಫೆನ್ಸಾ, ನಾನ್ ಕಾಗ್ನೈಸಬಲ್ ಅಫೆನ್ಸಾ, ಮತ್ತೆ ವಾರೆಂಟ್ ಆದಾಗ ಹೇಗೆ ರೀಕಾಲ್ ಮಾಡ್ಕೊಬೇಕು, ಮತ್ತೆ ಅವ್ರು ಯಾವ್ದು ರೀತಿ ನಿಮ್ಗೆ ಸ್ಪಂದನೆ ಮಾಡ್ತಾನೆ, ಪ್ರತಿಯೊಂದು ನೀವು ತಿಳ್ಕೊಂಡು ಹೋದಾಗ ನಿಮ್ಗೆ ಅದು ಗೊತ್ತಾಗುತ್ತೆ.
ಮತ್ತು ಈಗಿನ ದಿನಗಳಲ್ಲಿ ಅಫೆನ್ಸು, ಕ್ರೈಮು ಎಲ್ಲ ಜಾಸ್ತಿ ಆಗ್ತಾ ಇದೆ. ಈಗಿನ ಯುವಕರಿಗೆ ಏನು ಹೇಳಕ್ಕೆ ಇಷ್ಟ ಬೀಳ್ತೀರಾ ನೀವು?
ಈಗ ಏನಾಗಿದೆ ಅಂದ್ರೆ ನಮ್ಮ ಬೆಂಗಳೂರು ವೇಗವಾಗಿ ಬೆಳೀತಿರುವಂತ ನಗರ.
ಖಂಡಿತ.
ಮತ್ತೆ ರೂರಲ್ ಸೈಡ್ ಅಂತೂ ಅವರು ಕ್ರೈಮ್ ರೇಟ್ ಕಮ್ಮಿ ಇದೆ. ಬೆಂಗಳೂರಲ್ಲಿ ಯಾಕೆ ಕ್ರೈಮ್ ರೇಟ್ ಜಾಸ್ತಿ ಅಂದ್ರೆ ವ್ಯಾಪಾರ, ವಹಿವಾಟು ಮತ್ತೆ ಹೋಗೋದು ಬರೋದು ಎಲ್ಲ ಅಷ್ಟೇ ಕ್ರೈಮ್ ರೇಟು ಜಾಸ್ತಿ ಆಗ್ತಾ ಇದೆ.
ಎಷ್ಟು ಚೆನ್ನಾಗಿ ಬೆಳೀತಾ ಇದೆಯೋ. ಖಂಡಿತ.
ಈಗ ರಾಬ್ರಿ ಆಗಿರ್ಬೋದು, ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು, ನಮ್ಮ ಹುಷಾರಲ್ಲಿ ನಾವಿರ್ಬೇಕು.
ಹೌದು ಹೌದು ಹೌದು
ಮತ್ತೆ ಈಗ ಇತ್ತೀಚಿನ ದಿನಗಳಲ್ಲಿ ಬೇರೆ ಹೊರಗಡೆ ಸ್ಟೇಟ್ ಇಂದ ಬಂದು ಕ್ರೈಮ್ ಮಾಡೋರು ಜಾಸ್ತಿ ಆಗಿದ್ದಾರೆ.
ಹೌದು.
ಆಮೇಲೆ ಇಲ್ಲಿಕ್ಕಿನ್ನ ನಾವು ಎಚ್ಚರಿಕೆ ಯಾರ ಹತ್ರ ಆದ್ರೂ ವ್ಯವಹಾರ ಮಾಡ್ಬೇಕಾಗಿದ್ರು ಮತ್ತೆ ಒಂಟಿಯಾಗಿ ಓಡಾಡೋದಾಗಿರ್ಬೋದು, ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ಯಾಕಂದ್ರೆ ಎಲ್ಲಾ ಟೈಮಲ್ಲೂ ನಮ್ಗೆ ಪೊಲೀಸ್ ಅವ್ರ ಕಡೆಯಿಂದ ನಾವು ಇಮಿಡಿಯೇಟ್ ರಕ್ಷಣೆ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಅವ್ರದ್ದು ಮ್ಯಾನ್ ಪವರ್ ಕಮ್ಮಿ ಇರುತ್ತೆ. ನೀವು ಎಲ್ಲೋ ಇರ್ತೀರಾ, ಸ್ಟೇಷನ್ಗೂ ಅಲ್ಲಿಗೂ ಒಂದು 10 ಕಿಲೋಮೀಟರ್ ದೂರ, ಅವರು ಅಲ್ಲಿಗೆ ಸಮಯ ತಲುಪೋ ಅಷ್ಟರಲ್ಲಿ ಬೇರೆ ಏನಾಗುತ್ತೆ. ನಿಮ್ಮ ಎಚ್ಚರಿಕೆಯಲ್ಲಿ ರಾತ್ರಿ ಹೊತ್ತು ಓಡಾಡ್ಬೇಕಾದ್ರೂ ಆಗಿರ್ಬೋದು, ಮತ್ತೆ ನೀವು ಬೇರೆ ವ್ಯವಹಾರ ಮಾಡ್ಬೇಕಾಗಿರೋದು ನಿಮ್ಮ ಎಚ್ಚರಿಕೆಯಲ್ಲಿ ನೀವು ನಿಮ್ ಕೆಲಸ, ನಿಮ್ ಜವಾಬ್ದಾರಿ. ಒಬ್ಬ ಸಿಟಿಸನ್ಗೆ ಏನೇನು ಆರ್ಟಿಕಲ್ 51 ಅಲ್ಲಿ ಏನೇನು ಅವನ ಕಾನ್ಸ್ಟಿಟ್ಯೂಷನಲ್ ಡ್ಯೂಟೀಸ್ ಇದೆ ಅದನ್ನೆಲ್ಲ ನೋಡ್ಕೊಂಡು ಅದ್ರ ಪ್ರಕಾರ ನಾವು ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ನಡ್ಕೊಂಡಿದ್ದೇ ಆಗಿದ್ರಲ್ಲಿ ನಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬರೋದಿಲ್ಲ.
ಸರ್, ನಾನು ನಿಮ್ಮನ್ನು ಮೀಟ್ ಮಾಡಿದ್ದು ಭಾಳ ಖುಷಿ ಆಯಿತು ಕೂಡ. ಮತ್ತು ನಾನು ಇವತ್ತು ನಿಮ್ಮ ಆಫೀಸ್ ಇನಾಗ್ರೇಷನ್ ಬಂದಿದ್ದೀನಿ ಅನಿಸ್ಲೇ ಇಲ್ಲ ನನಗೆ.
ಹೌದು
ನಾನು ನಿಜವಾಗ್ಲೂ ನಿಮ್ಮ ಹೈಕೋರ್ಟ್ಗೆ ಬಂದ್ಬಿಟ್ಟು ಅನುಭವ ಮಾಡ್ಕೊಂಡಿದ್ದೀನಿ.
ಹೌದು ಹೌದು ಸರ್.
ಮಾತುಗಳದ ನಿಮ್ಮ ಮನದಾಳದ ಮಾತುಗಳು ಏನಿದೆ ಇವತ್ತಿನ ದಿನ ಕ್ರೈಮು ಮತ್ತು ಯುವಕರಿಗೆ ಏನು ಹೇಳಬೇಕು ಅಂತ ಹೇಳ್ತಾ ಇದ್ದೀರಾ ಅನ್ನೋದನ್ನೆಲ್ಲ ತಿಳ್ಕೊಂಡು ಭಾಳ ಖುಷಿ ಆಯಿತು.
ಸರ್, ನಾವು ಹೆಚ್ಚಾಗಿ ಹೈಕೋರ್ಟಲ್ಲೇ ಪ್ರಾಕ್ಟೀಸ್ ಮಾಡೋದ್ರಿಂದ ಕಾನ್ಸ್ಟಿಟ್ಯೂಷನಲ್ ಬೆಂಚಲ್ಲೇ ನಾವು ಪ್ರಾಕ್ಟೀಸ್ ಮಾಡೋದು. ಹೈಕೋರ್ಟಲ್ಲಿ ಏನೇ ಮ್ಯಾಟರ್ಸ್ ಇರ್ಬೋದು, ಎಲ್ಲ ಮ್ಯಾಟರ್ಸು, ಎಲ್ಲ ಥರ ಮ್ಯಾಟರ್ಸು ಅಟೆಂಡ್ ಮಾಡ್ತೀವಿ. ಮತ್ತು ನಮ್ಮ ಸೀನಿಯರು ಅವರು 15 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀರ, ಅವ್ರ ಗೈಡೆನ್ಸಲ್ಲೇ ಮಾಡ್ತಿರೋದು ನಾವು. ಇವತ್ತು ಅವರು ಈಗ ಅವರು ಆನ್ the way ಬರ್ತಿದ್ದಾರೆ, ಅವರೇ ಇನಾಗ್ರೇಷನ್ ಮಾಡ್ತಾ ಇರೋದು, ಮೋಹನ್ ಕುಮಾರ್ ರೆಡ್ಡಿ ಅಂತೇಳಿ.
ಓಕೆ.
ಸೊ ಅವರು 15 ವರ್ಷ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇದೆ. ಮತ್ತೆ ನಾವು ಎಲ್ಲ ಒಂದು ಟೀಮ್, ನಾವು ಒಂದು 10 ಜನ ಟೀಮ್ ಇದೆ. ನೀವು ಎಂಥ ಸಮಸ್ಯೆ ತಗೊಂಬಂದು ಕೊಟ್ರು ನಾವು ಸಾಲ್ವ್ ಮಾಡ್ಕೊಡ್ತೀವಿ. ಅದು ಏನೇ ಇರ್ಬೋದು, ಈಗ ಸಾಲ್ವ್ ಆಗುತ್ತೆ ಅಂದ್ರೆ ಆಗುತ್ತೆ ಅಂತ ಹೇಳ್ತೀವಿ, ಇಲ್ಲ ಅಂದ್ರೆ ಈ ತರ ಮಾಡಿದ್ರೆ ಸಾಲ್ವ್ ಆಗುತ್ತೆ ಅಂತ ಹೇಳ್ತೀವಿ, ಇಲ್ಲ ಅದು ಖಂಡಿತ ಆಗೋದಿಲ್ಲ, ಇದು ಈ ತರ ಇದೆ ಅಂತ ಹೇಳ್ತೀವಿ. ಟ್ರಾನ್ಸ್ಪರೆಂಟ್ ಆಗಿ ಹೇಳ್ತೀವಿ.
ಹೌದು.
ನೀವು ಇವತ್ತು ಬನ್ನಿ, ಫೈಲ್ ಕೊಟ್ಟೋಗಿ, ನಾವು ಓದಿರ್ತೀವಿ, ಇನ್ನೊಂದು 15 ದಿವಸ ಬಿಟ್ಟಿಲ್ಲ, ನೀವು ಬನ್ನಿ, ನಾವು ನೋಡ್ತೀವಿ, ಆಗೋದಿದ್ರೆ ನಾವು ಸೊಲ್ಯೂಷನ್ ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ. ಫೇರ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ, ನ್ಯಾಯಯುತವಾಗಿ ನಾವು ಮಾಡಬೇಕು ಅಂತ ಹೊರಟಿದೀವಿ. ಸಮಾಜಕ್ಕೆ ಒಂದು ನ್ಯಾಯ ದೊರಕಿ ಯಾರು ಶೋಷಿತರೋ, ಯಾರು ಏನು ಶೋಷಣೆಗೆ ಒಳಗಾಗಿರ್ತಾರೋ, ಈಗ ಯಾರ ಕೈಯಲ್ಲಿ ಅವ್ರಿಗೆ ಸಮಸ್ಯೆ, ಅವ್ರಿಗೆ ತುಂಬಾ ಸಮಸ್ಯೆನೇ ಇರಲ್ಲ, ಬಟ್ ಆದ್ರೂ ಸಮಸ್ಯೆ ಒಳಗೆ ಸಿಕ್ಕಾಕೊಂಡಿರ್ತಾರೆ ಕೋರ್ಟ್ ವಿಚಾರದಲ್ಲಿ.
ದುರ್ಬಲವಾದವರು. ಖಂಡಿತ.
ಅಂತವ್ರಿಗೆಲ್ಲ ಒಂದು ನಾವು ಒಂದೇನೋ ಒಂದು ಮಾಡಿ, ಇವಾಗ ನಮ್ಗೆ ದುಡ್ಡಾಗಿರ್ಬೋದು, ನಾವು ಮನೆ ಕಡೆ ಒಂದ್ ಸ್ವಲ್ಪ ಅನುಕೂಲವಾಗೇ ಇದೀವಿ, ನಮ್ಗೇನ್ ತೊಂದರೆ ಇಲ್ಲ.
ಮಾರ್ಗದರ್ಶಕರಾಗಿ.
ಸೊ ನಾವು ಸಮಾಜಕ್ಕೆ ಏನೋ ಒಂದು ಸೇವೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಪ್ರೊಫೆಷನ್ನ ಚೂಸ್ ಮಾಡಿ ಇಲ್ಲಿಗೆ ಬಂದಿದೀವಿ. ನಾವು ದುಡ್ಡು ಮಾಡಬೇಕು, ಮನಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಏನಿಲ್ಲ ನಮಗೆ. ನಾವು ಸೇವೆ ಮಾಡಬೇಕು ಅನ್ನೋ ಇಂಟೆನ್ಷನ್ ಇರೋದ್ರಿಂದ ನೀವು ದಯವಿಟ್ಟು ಯಾರೇ ಆಗಿರ್ಬೋದು, ಯಾರೇ ಸಾರ್ವಜನಿಕರಾಗಿರ್ಬೋದು, ನೀವು ಕಾಂಟ್ಯಾಕ್ಟ್ ಮಾಡಿ. ನಾವು ಯಾವುದೇ ಕಾರಣಕ್ಕೂ ನೀವು ಎಂಥ ಸಿಚುವೇಶನ್ ಇರಲಿ ಸ್ಪಂದನೆ ಮಾಡ್ತೀವಿ, ತಲೆ ಕೆಡಿಸ್ಕೊಂಬೇಡಿ. ನಮಸ್ಕಾರ.
ಓಕೆ, ಭಾಳ ಖುಷಿ ಆಯಿತು ನಿಮ್ಮ ಮನದಾಳದ ಮಾತುಗಳು ಏನಿದೆ ಎಲ್ಲ ಹೇಳಿದ್ದಕ್ಕೆ.
ನಮಸ್ಕಾರ. ನಮಸ್ಕಾರ ಸರ್. ದಯವಿಟ್ಟು.
ಮತ್ತೆ ಇನ್ನೊಂದೇನು ಅಂದರೆ, ನಮ್ಮ ಈಗಲ್ ಐಸ್ TV ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು. ನಿಮ್ಮ ಆಫೀಸು ಭಾಳ ಚೆನ್ನಾಗಿ ಇಂಪ್ರೂವ್ ಆಗಲಿ, ನೀವು ಮುಂದಿನ ಒಂದು ಪೀಳಿಗೆಗೆ ಮಾದರಿ ಆಗಲಿ ಅಂತ ಹೇಳಿ ನಾನು ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ನಮಸ್ಕಾರ ಸರ್, ನಮಸ್ಕಾರ.